Hi everyone, welcome back to MonikaGowda YouTube channel. ಇವತ್ತಿನ ವ್ಲಾಗ್ ಏನೆಂದರೆ ನನ್ನ ತಂಗಿ ವ್ಲಾಗ್, ಮದುವೆಯ ವ್ಲಾಗ್ ಆಗಿರುತ್ತೆ. ಇಲ್ಲಿ ನಮ್ಮಪ್ಪ ನಮ್ಮಮ್ಮ ಚಪ್ಪರ ಹಾಕೋಕ್ಕೆ ದಡಿ ನೆಟ್ಟಿ ಪೂಜೆ ಮಾಡ್ತಿದ್ರು. ಇದು ಮೊದಲು ಶಾಸ್ತ್ರಗೊನೆ ಅಂತ ಕರೀತಾರೆ ಹಳ್ಳಿ ಕಡೆ. ಅದು ನೆಟ್ಬಿಟ್ಟು ಚಪ್ಪರ ಹಾಕಬೇಕು. ಸೊ ನನ್ನ ತಂಗಿ ಮದುವೆ ಇದ್ದಿದ್ದು ಶನಿವಾರ ಭಾನುವಾರ. ಶನಿವಾರ ಚಪ್ಪರ ಹಾಕ್ಬಾರ್ದು ಅಂದ್ಬಿಟ್ಟು ಶುಕ್ರವಾರನೇ ಶಾಸ್ತ್ರಗೊನೆ ನೆಟ್ಬಿಟ್ಟು ಪೂಜೆ ಮಾಡ್ತಿದ್ರು. ಇಲ್ಲಿ ನನ್ನ ತಂಗಿ ಮತ್ತು ನನ್ನ ತಂಗಿದಿರು ರಂಗೋಲಿ ಹಾಕ್ತಿದ್ರು. ಶನಿವಾರ ಮಾರ್ನೆ ರಂಗೋಲಿ ಹಾಕ್ತಿದ್ರು. ಅದಾದಮೇಲೆ ಚಪ್ಪರ ಹಾಕೋಕ್ಕೆ ಎಲ್ಲ ಬಂದು ಚಪ್ಪರ ಎಲ್ಲನೂ ಹಾಕ್ತಿದ್ರು. ಗರಿ ಕಟ್ಕೊಬಂದು ಮಾವಿನ ಸೊಪ್ಪು ಎಳ್ನೀರೆಲ್ಲ ಹಾಕಿ ಚಪ್ಪರ ಹಾಕ್ತಿದ್ರು. ಯಾವ ಥರ ಚಪ್ಪರ ಹಾಕೋದು ಅಂತ ತೋರಿಸ್ತೀನಿ. ಈ ಥರ ಚಪ್ಪರ ರೆಡಿಯಾಗಿ ಹೂವು ಬಿಡ್ತಿದ್ರು. ಆ ನಂತರ ನಾವು ಚಪ್ಪರದ ದಿನ ದೇವರಿಗೆ ಎಡೆ ಇಕ್ತಿ, ದೇವ್ರ ಪೂಜಿಸಿ ಎಡೆ ಇಕ್ತಿ ಅದಕ್ಕೆ ಅಡುಗೆ ಪ್ರಿಪೇರ್ ಮಾಡ್ತಿದ್ರು. ತರಕಾರಿ ಎಲ್ಲ ಹಚ್ಕೊಂಡು ಇಲ್ಲ ನನ್ನ ತಂಗಿ ದೇವ್ರ ಮನೆ ರೆಡಿ ಮಾಡ್ತಿದ್ಲು. ಅದಾದ್ಮೇಲೆ ನನ್ನ ತಂಗಿ ಪಾಪು ಫುಲ್ಲು ತೀಟೆ ಮಾಡ್ತಿದ್ಲು. ಅದು ಅಲ್ಲೋಗೋದು ಇಲ್ಲೋಗೋದು, ಅದು ಎಳೆಯೋದು ಇದು ಎಳೆಯೋದು. ಅದಾದಮೇಲೆ ಇಲ್ಲಿ ನನ್ನ ತಂಗಿ ನಮ್ಮ ಅಕ್ಕ ಒಂದು ಟಾಪು ಹೊಲಿಗೆ ಹಾಕೋಬೇಕು ಅಂತ ಹೊಲಿಗೆ ಹಾಕೊಳ್ಳೋಕ್ಕೆ ಹೋಗ್ತಿದ್ಲು. ಅಲ್ಲಿ ಟೈಲರ್ ಮಿಷಿನು ಸಂದಿಗೆ ಹಾಕ್ಬಿಟ್ಟವ್ರೆ ಅಂತ ಎಲ್ಲ ಎದುತ್ತಾಯಿದ್ರು. ಆ ನಂತರ ಇಲ್ಲಿ ಅಡುಗೆ ಮಾಡ್ತಿದ್ದಾರೆ. ಅಡುಗೆ ಮಾಡ್ತಿರೋದು ಭಟ್ರು ನಮ್ಮಣ್ಣ ಇಲ್ಲಿ ಅಡುಗೆ ಮಾಡ್ತಿದ್ರು. ಏನೇನು ಅಡುಗೆ ಅಂದರೆ ಅನ್ನ, ಸಾಂಬಾರು, ಪಾಯಸ ಮತ್ತು ಒಂಥರ ಪಲ್ಯ ಮಾಡಿ ತರಕಾರಿ ಪಲ್ಯ ಮಾಡಿದರು. ನಾವು ದೇವ್ರ ಪೂಜಿಸೋಕ್ಕೆ ನಾವು ಈ ಥರನೇ ಮಾಡೋದು. ಇಲ್ಲಿ ಏನೇನು ಅಡುಗೆ ಮಾಡಿದ್ದಾರೆ ಅಂದರೆ ಪಾಯಸಕ್ಕೆ ಇಲ್ಲಿ ಗೋಡಂಬಿ ದ್ರಾಕ್ಷಿನ ಹುರಿತಾ ಇದ್ದಾರೆ. ಅದಾದಮೇಲೆ ಇಲ್ಲಿ ಸಾಂಬಾರು ರೆಡಿಯಾಗಿ, ಪಲ್ಯ ಗೊಜ್ಜು ರೆಡಿಯಾಗಿತ್ತು. ನಂತರ ಸಾಂಬಾರು ರೆಡಿಯಾಗಿತ್ತು. ಪಾಯಸ ಗೋಡಂಬಿ ದ್ರಾಕ್ಷಿ ಹಾಕಿದರೆ ಪಾಯಸ ರೆಡಿಯಾಗಿತ್ತು. ಅನ್ನ ರೆಡಿಯಾಗಿತ್ತು. ಇಲ್ಲಿ ದೇವ್ರ ಪೂಜಿಸಿದ್ರು. ದೇವ್ರ ಪೂಜೆ ಶಾಸ್ತ್ರದಲ್ಲಿ ನಮ್ಮ ಮಂಡ್ಯ ಕಡೆ ಎಲ್ಲ ಫಸ್ಟು ಚಪ್ಪರದ ಶಾಸ್ತ್ರದಲ್ಲಿ ಶನಿವಾರ ಮೊದಲು ಅರ್ಶಿನ ಇಕ್ಕಿ ಪೂಜೆ ಮಾಡೋದು, ಅರ್ಶಿನ ಇಕ್ತಾಯಿದ್ರು. ನಮ್ಮ ಕಡೆ ಎಲ್ಲ ಅರ್ಶಿನ ಶಾಸ್ತ್ರ ಮಾಡಿ ಆದಮೇಲೆ ಬಳೆ ಶಾಸ್ತ್ರ ಮಾಡ್ತೀವಿ. ಚಪ್ಪರದ ದಿನವೇ ನಾವು ಬಳೆ ಶಾಸ್ತ್ರ ಮಾಡೋದು.
ಮುಖ ಉರ್ಸ್ಬೇಡ ಬಿಡು, ಏನಾಗಲ್ಲ. ಇವನ್ನೇ ಜಾಸ್ತಿ ತೋರ್ಸ್ಕೊ, ಆಮೇಲೆ ಹಾಕಳುವಂತೆ.
ಬಾರ ಬಳೆಗಾರರಣ್ಣ, ನಮ್ಮನೆ ಬಾಲೆ ಕರೆದಾಳೆ ನಿನ್ನ.
ನಿಂದು ಕಾಯ್ತಾ
ಬಾರ ಬಳೆಗಾರರಣ್ಣ, ನಮ್ಮನೆ ಬಾಲೆ ಕರೆದಾಳೆ ನಿನ್ನ.
ಕಂಚಿನ ಕನಕಾನ ಅನುಕಾನ ನನ್ನ ತವರು.
ಬಾರ ಬಳೆಗಾರರಣ್ಣ, ನಮ್ಮನೆ ಬಾ.
ಹುಷಾರಾಗಿ ಮಾಡ್ಕೋ.
ಬಸ್ ಬಂದಾಗ ಪೂಜೆ ಮಾಡಿ.
ನೀ ಪೂಜೆ ಮಾಡ್ಕೊಂಡು ಇದ್ ಮಾಡ್ಕೊಂಡ್.
ಈಗ ಬಾ.
ಕುಳ್ಳಿ ಅಲ್ಲ, ಕುಳ್ಳಿ ಮಗನ ಬೇಕು ಒಳಗೆ.
ಬೇಕು.
ಕೈ ನೋವು ಗೊತ್ತಾಳೋ.
ಹಂಗಲ್ಲ, ಏನು ಹೇಳ್ಬೇಡಿ, ಫೋಟೋ ಚೆನ್ನಾಗ್ ಬರಲ್ಲ ಕಣೆ ಮೇಘ ಅಂದ್ರೆ ಸಾಕು, ಅವಳೆ ಸುಮ್ನಾಗೋಯ್ತಾಳೆ.
ಅವ್ರಿಗೇನ್ ಗೊತ್ತಿಲ್ವಾ?
ಈಗ ಫೋಟೋ ನಿಜವಾಗ್ಲೂ ಚೆನ್ನಾಗ್ ಬರೋದಿಲ್ಲ, ಎಲ್ಲ ಕಣ್ಣೆಲ್ಲ ರೆಡ್ ರೆಡ್ ಆಗಿರ್ತವೆ. ಬೇಕಾ ನಿಂಗಿದು? ನೀನೇ ಫೀಲ್ ಮಾಡ್ಕತ್ತೀಯ ಆಮೇಲೆ.
ಚೆನ್ನಾಗಿ ಪೌಡ್ರ್ ಇದನ್ನ ಹಾಕ್ಬೇಕಾನೆ ಮುಖಕ್ಕೆ ಕಲರ್.
ಬಳೆಗಾರ ನೀನ್ ತಿರ್ಗಾ ಮಾವು.
ಖರ್ಚು ಕೊಡೆ ಅವಾಗ.
ಟೈಮ್ ಆಯ್ತು ಕಣಮ್ಮ, ಅಲ್ಲಿ ಆಡ್ತಾ ಗಿಡಕ್ಕೆ.
ಅವಳು ಮೊದ್ಲೇ ಅಳ್ತಾ ಕೂತವಳೆ, ಅದ್ರೊಳಗೆ ಇವ್ಳು ಕರ್ಕೊಂಡ್ ಅವಳು ಮೊದ್ಲೇ ಅಳ್ತಾ ಕೂತವಳೆ, ಅದ್ರೊಳಗೆ ಇವ್ಳು ಕರ್ಕೊಂಡ್ ಬೇರೆ.
ನೀನ್ ರಾಗ ಆಡಿಸ್ಬೇಡ ಅವ್ರಿಗೆ.
ಹಾಕದ್ಲ ಅಂದ್ರು ಅಂತ.
ಈಗ ಇಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಬಳೆಗೆ ಯಾರ ಅಳ್ತಾರ?
ಅಕ್ಕನ್ ಮಗಳು ಹತ್ಕ ಬಂದ್ಬಿಟ್ಲಲ್ಲ, ಫೀಲ್ ಆಗೋದ್ಲವಳು. ಅಕ್ಕನ್ ಮಗಳು ಹತ್ಕ ಬಂದ್ಬಿಟ್ಲಲ್ಲ, ಫೀಲ್ ಆಗೋದ್ಲವಳು.
ಆಂಟಿ ಬಾಕ್ಸ್ ತಂದಿದ್ರೆ ಪಾಪುಗೆ ತಂದಿಲ್ವಾ? ಬೇಗ ತೋರಿಸಿದ ಬರ್ಕೊತ.
ಹಂಗೆ ಹಿಂಗ್ ನೋಡೆ. ಈ ಕಡೆ.
ನಿನ್ ತಂಗಿ ಸಮಾಧಾನ ಅಲ್ಲಿ ಫಸ್ಟು.
ಆಂಟಿ ಫಸ್ಟ್ ಆಂಟಿ ಫಸ್ಟ್. ಬಳೆ ತೋರ್ಸೋದ್ ಲೆಕ್ಕ ಹಾಕೊಳವ ನಿಮ್.
ಅವರೇ ಅವರೇ ಹಾಕತ್ತಾರೆ.
ಈ ಹಳ್ಳಿ ಕಡೆ ಶಾಸ್ತ್ರಗಳು ಮಾಡ್ಬೇಕಾದ್ರೆ ಪದಗಳು ಹೇಳ್ತಾರೆ. ಅದು ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟೇ ಚೆನ್ನಾಗಿತ್ತು. ನೀವು ಕೇಳಿಸ್ಕೊಳ್ಳಿ. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ನನ್ನ ತಂಗಿ ಮದುವೆ ವ್ಲಾಗು. ಇನ್ನು ಧಾರೆದು ರಿಸೆಪ್ಷನ್ದು ನನ್ನ ತಂಗಿ ಅಪ್ಲೋಡ್ ಮಾಡಿರ್ತಾಳೆ, ಚೆಕ್ ಮಾಡಿ ಹೋಗಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಕೊನೆ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ನಿಮಗೆ ಇನ್ನೂ ಹೆಚ್ಚಿನ ವೀಡಿಯೋ ಬೇಕು ಅಂದರೆ, ಯಾವ ಥರ ಇನ್ನೂ ಯಾವ ಥರ ನಿಮಗೆ ವೀಡಿಯೋ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching.